ಟೇಕಲ್ನಲ್ಲಿ ಕರ್ನಾಟಕ ಜನಸೇವಕ ಸಂಘದಲ್ಲಿ ಕನ್ನಡ ರಾಜ್ಯೋತ್ಸವ ಉಚಿತ ಆರೋಗ್ಯ ಶಿಬಿರ ಯಶಸ್ವಿ: ಕೆ.ವಿ.ಆರ್. ಮಂಜುನಾಥ್ ಗೌಡ. ಪೌಷ್ಟಿಕ ಆಹಾರ ಕಾಲಕಾಲಕ್ಕೆ ಸೇವಿಸಿದರೆ ದೀರ್ಘಾಯುಷ್ಯವಾಗಿ ಬಾಳಲು ಅನುಕೂಲವಾಗುತ್ತದೆ. ಕರ್ನಾಟಕ ಜನಸೇವಕ ಸಂಘದ ಸಂಸ್ಥಾಪಕ ಹಾಗೂ ರಾಜ್ಯಾಧ್ಯಕ್ಷ ಕೆ.ವಿ.ಆರ್. ಮಂಜುನಾಥ್ ಗೌಡ ತಿಳಿಸಿದ್ದಾರೆ. ಟೇಕಲ್ನ ಕೆ.ಜಿ.ಹಳ್ಳಿಯಲ್ಲಿ ಅವರ ಕಚೇರಿ ಮುಂಭಾಗ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಸೋಮವಾರ ಬೆಳಗ್ಗೆ 10 ಗಂಟೆಯಲ್ಲಿ ನಾಡ ಧ್ವಜಾರೋಹಣ ನೆರವೇರಿಸಿ ನಂತರ ಟೇಕಲ್ನ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಉಚಿತ ಆರೋಗ್ಯ ಶಿಬಿರ ಉದ್ಘಾಟಿಸಿ ಮಾತನಾಡಿದ್ದಾರೆ.
ಹ್ಯಾಂಡಿಕ್ಯಾಪ್ ವಾಕರು, ಸ್ಟಿಕ್ಕು, ಸೀರೆಗಳು ವಿತರಣೆ ಕಾರ್ಯಕ್ರಮ ಇವತ್ತು ಅದ್ದೂರಿಯಾಗಿ ಇಟ್ಕೊಂಡು ಬಡವರಿಗೆ ಅಂತಾನೆ ನಾವು ಸತತವಾಗಿ 20 ವರ್ಷಗಳಿಂದ ನಿರಂತರವಾಗಿ ಈ ಸೇವೆಯಲ್ಲಿ ಭಾಗವಹಿಸಿದ್ದೀವಿ ನಾವೆಲ್ಲ. ನಾವು ಕರ್ನಾಟಕ ಜನಸೇವಕರ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿ ಈ ಸೇವೆಗೆ ಭಾಗವಹಿಸಿ ತುಂಬ ಅದ್ಧೂರಿಯಿಂದ ಈ ಕನ್ನಡ ರಾಜ್ಯೋತ್ಸವವನ್ನು ವರ್ಷ ವರ್ಷನೂ ಇದೇ ರೀತಿಯಲ್ಲೇ ಆಚರಣೆ ಮಾಡ್ತಾ ಇದ್ವಿ. ಆಮೇಲೆ ಇಲ್ಲಿ ಕೋಲಾರಲ್ಲಿ ನಮ್ದೊಂದು ಕಚೇರಿ ಇದೆ. ಅಲ್ಲಿ ನಿರಂತರವಾಗಿ ವಾಕರ್ ಆಗಿರ್ಬೋದು, ಹ್ಯಾಂಡಿಕ್ಯಾಪ್ ಸ್ಟಿಕ್ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಅಲ್ಲಿ ಎನಿ ಟೈಮ್ ಸ್ಟಾಕ್ ಇಟ್ಟಿರ್ತೀವಿ. ಅದು ನಿರಂತರವಾಗಿ ಕೊಡ್ತೀವಿ. ಯಾರೇ ಆಗಿರ್ಬೋದು, ಅವನೇನು ನಮ್ಗೇನು ಪುರಾವೆ ತರಬೇಕಾಗಿಲ್ಲ. ನಾವು ಅವ್ರಿಗೆ ಎನಿ ಟೈಮ್ ಅವ್ರು ಕೊಡ್ತಾ ಇದೀವಿ. ಯಾರೇ ಬರ್ಬೋದು, ಅವ್ರೇನು ನಮ್ಗೇನು ಹ್ಯಾಂಡಿಕ್ಯಾಪ್ದೇನು ತರಬೇಕು ಆಧಾರ ಅನ್ನೋದೇನಿಲ್ಲ. ಈ ಸರಿ ನಾವೇನು ಇದು ಒಂದು ಕ್ಯಾಂಪನ್ನು ಆಯೋಜನೆ ಮಾಡಿದ್ವಿ, ಹೆಲ್ತ್ ಕ್ಯಾಂಪ್ ಅಂತ ಹಾರ್ಟ್ ಪೇಷಂಟ್ಗಳಿಗೆ. ನಾರಾಯಣ ಹೃದಯದಿಂದ ಅವರು ಬಂದಿದ್ರು. ಇವತ್ತು ಅಲ್ಲಿಯೂ ಒಳ್ಳೆ ಒಳ್ಳೆ ಸ್ಪಾನ್ಸರ್ ಆಯ್ತು, ಚೆನ್ನಾಗಿತ್ತು. ಈ ಮತ್ತೆ ನಾವೇನು ಈ ನಿಮಗೆಲ್ಲ ಗೊತ್ತಿರ್ಬೋದು, ಏನು ಒಂದು ವರ್ಷದಿಂದಲ್ಲ, ಸತತವಾಗಿ 20 ವರ್ಷಗಳಿಂದ ಕಂಟಿನ್ಯೂಸ್ ಆಗಿ ನಾವು ಇದನ್ನ ಮುಂದುವರಿಸ್ತಾನೆ ಬಂದಿದ್ದೀವಿ. ಅನಾಥಾಶ್ರಮಗಳಿಗೆ ದಿನಸಿ ಆಗಿರ್ಬೋದು, ಸ್ಕೂಲ್ ಮಕ್ಕಳಿಗೆ ಅಗತ್ಯ ವಸ್ತುಗಳು ಏನಿದಾವೋ ಅವೆಲ್ಲ ಕೊಡ್ತಾನೆ ಬಂದಿದ್ದೀವಿ. ಈ ಕನ್ನಡ ರಾಜ್ಯೋತ್ಸವದಿಂದ ಎಲ್ಲರಿಗೂ ಶುಭಾಶಯ ಕೊಡ್ತಾ ಇದ್ವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಇನ್ನೊಂದು ವಿಶೇಷವಾಗಿ ಏನ್ ಹೇಳ್ಬೇಕಂದ್ರೆ, ಇವತ್ತು ಕನ್ನಡಿಗರಿಗೆ ಉದ್ಯೋಗ ಅವಕಾಶ ಕೊಡಬೇಕು ಅಂತ ನಾವು ಒಂದು ತೀರ್ಮಾನ ಮಾಡಿದ್ವಿ. ಕನ್ನಡಿಗರಿಗೆ ಯಾರಿಗೂ ಇವತ್ತು ಉದ್ಯೋಗ ಅವಕಾಶ ಸಿಗ್ತಾ ಇಲ್ಲ. ನಾನು ಸುಮಾರು ಕಡೆ ಹೋಗಿದ್ದೀನಿ, ನಮ್ಮ ಮಾಲೂರು ತಾಲೂಕಲ್ಲಿ ಇರ್ಬೋದು, ಕೋಲಾರಲ್ಲಿ ಯಾವ ಕೈಗಾರಿಕೆ ಪ್ರದೇಶಗಳಿದ್ದಾವೆ ಎಲ್ಲ ಕಡೆ ಹೋಗಿದ್ದೀನಿ. ನಮ್ಮವರು ಪಾಪ ಆ ಹೆಣ್ಮಕ್ಳು, ಅವ್ರಿಗೆ ಶೌಚಾಲಯನೂ ಇಲ್ಲ, ಅವರಿಗೆ ಒಳ್ಳೆ ವಸತಿನೂ ಇಲ್ಲ ಅವ್ರಿಗೆಲ್ಲ. ಇವತ್ತು ಕೆಲವು ಖಾಸಗಿ ಕಂಪ್ನಿಗಳಲ್ಲಿ ಸುಮಾರು ಕಡೆ ಹೋಗಿ ನೋಡಿದ್ದೀನಿ. ಅವರಿಗೆ ಈ ಲೇಬರ್ ಆಫೀಸರ್ ಅಂತ ಏನಿರ್ತಾರೋ ಅವ್ರು ಸ್ಪಂದಿಸ್ತಾನೆ ಇಲ್ಲ ಎಲ್ಲೋ ಒಂದ್ ಕಡೆ.